ಸಿನಿಮಾ
ಚೆನ್ನಾಗಿತ್ತಣ್ಣ.
ಏನ್ ಇಷ್ಟ ಆಯ್ತಣ್ಣ ಸಿನಿಮಾದಲ್ಲಿ?
ಅವ್ರದ್ದು ಫೀಲಿಂಗು ಸ್ವಲ್ಪ ಇದಾಯ್ತು. ಅವ್ರದ್ದು ಒಳ್ಳೆ ಒಳ್ಳೆ, ಯಾರು ತಪ್ಪು ಮಾಡಬಾರ್ದು, ಆ ಥರ ತಪ್ಪು ಮಾಡಿರೋದಕ್ಕೆ ಅವರು ಕೊಲೆ ಮಾಡ್ಕೊ ಬಂದಿರೋದು ಅನ್ನೋದು ಒಂದು ತುಂಬಾ ಇಷ್ಟ ಆಯ್ತು.
Thanks.
Okay.
ಹೇಗೆ ಅನ್ಸ್ತು ಸಿನಿಮಾ ನಿಮ್ಗೆ?
ಚೆನ್ನಾಗಿತ್ತು, ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಮೂವಿ ಸ್ಟೋರಿ ಎಲ್ಲ ಚೆನ್ನಾಗಿತ್ತು.
ಸೋನಲ್ ಅವರೆಲ್ಲ ಈ ಕಾಂಬಿನೇಷನ್ ಹೇಗ್ ಬಂದಿದೆ ಸೋನಲ್ ಮೇಡಮ್?
ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ.
ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು.
ಫ್ಯಾಮಿಲಿ ಎಲ್ಲ ನೋಡ್ಬೋದಾ?
ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಯಾರು ಹೋಗ್ಬೇಡ್ರಿ. 35 ಸೆಕೆಂಡ್ ಆಯ್ತು, ಇನ್ನೊಂದು ನಿಮಿಷ. ನಾನು ಮಾತಾಡ್ತೀನಿ, ಸುಮ್ಮನೆ ತಗೊಳಕ. ಬ್ರೋ, ಬನ್ರಿ ಇಲ್ಲಿ. ಹೆಂಗನ್ಸ್ತು?
ಇದೇನಾ?
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಣ್ಣ ತಂಗಿ ಸ್ಟೋರಿ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಅಮ್ಮನ್ ಪಾರ್ಟ್ ತುಂಬಾ ಚೆನ್ನಾಗಿದೆ, ಮತ್ತೆ ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ ಸರ್. ಅದು ತುಂಬಾ ಇಷ್ಟ.
ನಿಮ್ಗೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಸೂಪರ್, ಚೆನ್ನಾಗಿದೆ.
ಸಿನಿಮಾ ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಸರ್. ಎಮೋಷನಲ್ ಸ್ಟೋರಿ, ಎಮೋಷನಲ್ ಕನೆಕ್ಟ್ ಆಗುತ್ತೆ. ಎಸ್, ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಎಲ್ಲ ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿ ಮಾಡಿದ್ದಾರೆ. ವೇದ್ ಗುರು ಅವರು ಪ್ರೊಡ್ಯೂಸರ್ ಆಗಿ, ಮತ್ತೆ ವಿಯಾನ್ ಆತನ್ ಸ್ಯಾಂಡಿ ಅದ ಮ್ಯೂಸಿಕ್ ಚೆನ್ನಾಗಿ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
I don't know Kannada.
What you like in the cinema movie?
Like it was very emotional, and yeah, my friend was acting in that movie, so I came and I watched, and it was very nice. Thank you.
ಚೆನ್ನಾಗಿದೆ. ತಾಯಿ ಸೆಂಟಿಮೆಂಟ್ ಇದೆ, ಮತ್ತೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫ್ಯಾಮಿಲಿ ಸೆಂಟಿಮೆಂಟ್ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಏನ್ ಸಮಾಜದ ಏನೇನ್ ಭ್ರಷ್ಟಾಚಾರಗಳಿದೆ ಎಲ್ಲಾನು ಯಾವ ರೀತಿ ತೋರಿಸ್ಬೇಕು, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಚಿತ್ರದಲ್ಲಿ. ತುಂಬಾ ಖುಷಿ ಆಯ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Must watch movie.
ಏನ್ ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ, ಸ್ಟೋರಿ ಲೈನು, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
Thank you.
ತುಂಬಾ ಚೆನ್ನಾಗಿದೆ. Very good direction by Vedaguru sir. All the best to his entire team.
ಏನ್ ಇಷ್ಟ ಆಯ್ತು?
ಅಜಯ್ ಅವ್ರ ಆಕ್ಟಿಂಗ್ ಚೆನ್ನಾಗಿತ್ತು. ಅವ್ರ ಅನುಪಮ ಅವ್ರ ಆಕ್ಟಿಂಗು ತುಂಬಾ ಚೆನ್ನಾಗಿತ್ತು.
ಸೋನಲ್ ಮತ್ತೆ ಅಜಯ್ ಕಾಂಬಿನೇಷನ್ ಹೇಗೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Thank you.
ಚೆನ್ನಾಗಿತ್ತು.
ಏ ಹಿಡೀರ ಐತೆ.
ಮೂವಿ ಎಲ್ಲ ಚೆನ್ನಾಗಿತ್ತು. ಅಜಯ್ ರಾವ್ನ ಡಿಫ್ರೆಂಟ್ ಜಾನರ್ ಅಲ್ಲಿ ನೋಡಿದೀವಿ, from a lover boy to a different genre. So ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ, ಟ್ವಿಸ್ಟ್ ಕೊಟ್ಟಿದೆಲ್ಲ ಚೆನ್ನಾಗಿದೆ. ಸೊ ಎಲ್ಲರೂ ಫ್ಯಾಮಿಲಿ ಅವ್ರು ಕುತ್ಕೊಂಡ್ ಬಂದು ನೋಡ್ಬೋದು. ಅದೇ ಹೇಳ್ದಂಗೆ ಅವರು ಕ್ರಿಶ್ಚಿಯನ್ ಲವ್ ಸ್ಟೋರಿ ಆಗ್ಬೋದು, ಮ್ಯಾರೇಜ್ ಸ್ಟೋರಿ ಆಗ್ಬೋದು, ಅದೆಲ್ಲ ಬೇರೆ ಜಾನರ್, ಇದೇ ಬೇರೆ ಜಾನರ್. ಈ ರೀತಿ ನಾವು ಅವ್ರನ್ನ ನೋಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಡೈರೆಕ್ಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So all good. Thank you.